ನಾಲ್ಕನೇ ತರಗತಿ ಸವಿ ಕನ್ನಡದ ಪ್ರವಾಸಕ್ಕೆ ಹೊರಡೋಣ ಪಾಠದ ಕಂಟಿನ್ಯೂಷನ್ ಮಾಡೋಣ. ಶಿಕ್ಷಕರು, ಟೀಚರ್, ಅದು ರೈಲು ಕಂಬಿಗಳು. ಅವಳು ಯಾರು ಕೌಸ್ತುಭ ಕೇಳ್ತಾಳೆ, ಟೀಚರ್ ಏನಿದು ಕಂಬಿಗಳು ಜೋಡಿಸಿದ್ದಾರೆ ಅಂತ. ಅವಾಗ ಟೀಚರ್ ಹೇಳ್ತಾರೆ, ಅದು ರೈಲು ಕಂಬಿಗಳು, ಅದು ರೈಲ್ವೆ ಟ್ರ್ಯಾಕ್ಸ್. ಆ ಕಂಬಿಗಳ ಮೇಲೆ ರೈಲು ಚಲಿಸುತ್ತದೆ. ಆ ಕಂಬಿಗಳ ಮೇಲೆ ಏನು ಚಲಿಸುತ್ತೆ? ರೈಲು ಚಲಿಸುತ್ತೆ. ಮಕ್ಕಳು, ಹಾಗಾದರೆ ರೈಲು ಹೋಗಬೇಕಾದರೆ ಕಂಬಿ ಕಂಬಿ ಇರಲೇಬೇಕೇ ಗುರುಗಳೇ? ರೈಲು ಹೋಗೋಕ್ಕೆ ಕಂಬಿ ಇರಲೇಬೇಕಾ ಅಥವಾ ಇಲ್ಲದೇ ಇದ್ರೂ ನಡೆಯುತ್ತಾ ಅಂತ ಕೇಳ್ತಾ ಇದ್ದಾರೆ. So if the train is to go there must be a tracks. Tracks ಇರಬೇಕಾ, ಇಲ್ಲಾಂದ್ರೂ ಹೋಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಶಿಕ್ಷಕರು, ಹೌದು, ಬಸ್ಸುಗಳಂತೆ ರಸ್ತೆಯಲ್ಲಿ ಇವು ಚಲಿಸುವುದಿಲ್ಲ. ಬಸ್ಸು ಯಾವ ರೀತಿಯಾಗಿ ಹೋಗುತ್ತೆ ಅದೇ ರೀತಿಯಾಗಿ ಇವು ಟ್ರೈನ್ಗಳು ಹೋಗಲ್ಲ. ರೈಲುಗಳಿಗೆ ಕಂಬಿಗಳು ಬೇಕೇ ಬೇಕು, ಟ್ರೈನ್ಸ್ಗೆ ಟ್ರ್ಯಾಕ್ಸ್ ಬೇಕೇ ಬೇಕು, ರೈಲ್ವೆ ಟ್ರ್ಯಾಕ್ಸ್ ಅಂತ ಹೇಳ್ತಾ ಇದ್ದಾರೆ. ಪಲ್ಲವಿ, ಕಂಬಿಗಳು ಇದ್ದಿದ್ದರೆ ನಮ್ಮ ಊರಿಗೂ ರೈಲು ಬರುತ್ತಿತ್ತು ಅಲ್ಲವೇ ಗುರುಗಳೇ ಅಂತ ಕೇಳ್ತಾ ಇದ್ದಾರೆ. ರೈಲ್ವೆ ಟ್ರ್ಯಾಕ್ಸ್ ಇರಲಿಲ್ಲ ಬ ಟ್ರೈನ್ ನಮ್ಮೂರಿಗೂ ಬರ್ತಾ ಇತ್ತಲ್ವ, ಬಸ್ ಯಾವ ರೀತಿಯಾಗಿ ಬರುತ್ತೆ ಆ ರೀತಿಯಾಗಿ ಅಂತ ಹೇಳ್ತಾ ಇದ್ದಾಳೆ. If there were no tracks, ಓಕೆನಾ, a train would have come to our town ಅಂತ ಕೇಳ್ತಾ ಇದ್ದಾರೆ ಯಾರು? ಪಲ್ಲವಿ. ಶಿಕ್ಷಕ, ಹೌದು ಪಲ್ಲವಿ, ಎಸ್ ಪಲ್ಲವಿ, ನೀನು ಹೇಳುತ್ತಿರುವುದು ಸರಿಯಾಗಿದೆ. What you are saying is correct. ನೀನು ಹೇಳ್ತಿರೋದು ಕರೆಕ್ಟ್ ಇದೆ. ಬೇಗಂ, ಗುರುಗಳೇ, ಟೀಚರ್, ನಾನು ಇದುವರೆಗೂ ರೈಲನ್ನು ನೋಡಿರಲಿಲ್ಲ. I have never seen a track before. Railway track ನೋಡಿರಲಿಲ್ಲ. ಇದರ ಶಬ್ದವನ್ನು ಕೇಳಿರಲಿಲ್ಲ. ನಾನು ಇವನ್ ಇದ್ರದ್ದು ಶಬ್ದ I didn't heard the sound. ಅಬ್ಬಬ್ಬ, ಎಷ್ಟು ಉದ್ದವಿದೆ ಈ ರೈಲು. How long is it is this train? Train ಎಷ್ಟು ಉದ್ದ ಇದೆ ಅಂತ ಹೇಳ್ತಾ ಇದ್ದಾರೆ. ಕೆನಡಿ, ನಿಮ್ಮದು ಯಾವ ಊರು ಮಕ್ಕಳೇ, ಎಲ್ಲಿಗೆ ಪ್ರವಾಸ ಹೊರಟಿರುವಿರಿ? ಅಲ್ಲಿರೋ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಆ ಮಕ್ಕಳ ನೋಡಿ ಕ್ವಶನ್ನ ಕೇಳ್ತಾ ಇದ್ದಾನೆ. ಓಕೆ, ಕೆನಡಿ ಅನ್ನೋದು ಒಬ್ಬ ವಿಸಿಟರ್ ನೇಮ್, ಅದು ಮಕ್ಕಳು ಅಲ್ಲ ಟೀಚರು ಅಲ್ಲ. ಓಕೆ, ನಿಮ್ಮದು ಯಾವ ಊರು ಮಕ್ಕಳೇ, ನಿಮ್ಮದು ಯಾವ ಊರು, ಎಲ್ಲಿ ಪ್ರವಾಸ ಹೊರಟಿರುವಿರಿ ಅಂತ ಕೇಳ್ತಾ ಇದ್ದಾರೆ. ಏನ where are you going trip ಅಂತ, ಆನ್ ಎ ಟ್ರಿಪ್ ಅಂತ ಕೇಳ್ತಾ ಇದ್ದಾರೆ. ಕಾವ್ಯ, ನಾವು ಬೇಗೂರು ಶಾಲೆಯವರು. We are from Begur school. ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಟಿದ್ದೇವೆ. A we went on a trip to Shravanabelagola.
ಕೆನಡಿ, ಹೌದೇ? ಓ ಎಸ್, ಎಲ್ಲರೂ ನೋಡಲೇಬೇಕಾದ ಸ್ಥಳ. It must everybody should see that place. ನಾನು, ರಾಜು ಮತ್ತು ಮಧು ಈಗಾಗಲೇ ಶ್ರವಣ ಬೆಳಗೊಳಕ್ಕೆ ಹೋಗಿ ಬಂದೆವು. ಕೆನಡಿ ಹೇಳ್ತಾ ಇದ್ದಾನೆ, ನಾನು, ರಾಜು ಮತ್ತು ಮಧು ಇವು ನಾವೆಲ್ಲರೂ ಆಲ್ರೆಡಿ ಕೆನಡಕ್ಕೆ ಹೋಗಿ ಬಂದು ಸರಿ ಎಲ್ಲಿಗೆ ಹೋಗಿ ಶ್ರವಣಬೆಳಗೊಳಕ್ಕೆ ಹೋಗಿ ಬಂದು ಬಂದು ಬಿಟ್ಟಿದ್ದೀವಿ. ಇದು ತುಂಬ ಚೆನ್ನಾಗಿದೆ ಪ್ಲೇಸ್ ಅಂತ ಹೇಳ್ತೇನೆ. ಅಬ್ದುಲ್, ನಾವು ಇದೇ ಮೊದಲ ಬಾರಿಗೆ ಅಲ್ಲಿಗೆ ಹೋಗುತ್ತಿರುವುದು. ಅಬ್ದುಲ್ ಹೇಳ್ತಾ ಇದ್ದಾನೆ, This is our first time to going there. Madhu, ಎಂತಹ ಅದ್ಭುತವಾದ ತಾಣ. Wow, what a wonderful sight. ನನಗಂತೂ ತುಂಬ ಖುಷಿಯಾಗಿದೆ. I was also very happy. Kennedy, ಅಲ್ಲಿನ ಏಕಶಿಲಾ ಗೊಮ್ಮಟ ಮೂರ್ತಿ, ಅಲ್ಲಿರುವ ಏಕಶಿಲಾ ಗೊಮ್ಮಟ ಮೂರ್ತಿ, ಆ ಬೆಟ್ಟದ ಮೇಲಿಂದ ಕಾಣುವ ಪ್ರಕೃತಿ ಸೌಂದರ್ಯವನ್ನು ನೋಡಲು ಎರಡು ಕಣ್ಣುಗಳು ಸಾಲದು. ಅಲ್ಲಿನ ಒಂದು ಒಂದು ವಿವರಣೆಯನ್ನು ಹೇಳ್ತಾ ಇದ್ದಾಳೆ. ಮಕ್ಕಳು, ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸಲಿಲ್ಲವೇ? ನೀವು ಬೆಟ್ಟ ಹತ್ತುವಾಗ ನಿಮಗೆ ಕಷ್ಟ ಅನಿಸ್ಲಿಲ್ವಾ ಅಂತ ಕೇಳ್ತಾ ಇದ್ದಾರೆ ಶ್ರವಣಬೆಳಗೊಳದಲ್ಲಿ. Didn't you find it difficult while climbing the hill? Madhu, ಬೆಟ್ಟ ಹತ್ತೋ ಹುಮ್ಮಸ್ಸಿಗೆ ಕಷ್ಟ ಗೊತ್ತಾಗಲೇ ಇಲ್ಲ. ಬೆಟ್ಟ ಹತ್ತೋ ಒಂದು ಖುಷಿಗೆ ನಮಗೆ ಕಷ್ಟ ಅಂತ ಅನಿಸ್ಲಿಲ್ಲ. ಬೇಗಂ, ಅಣ್ಣ ಬೆಟ್ಟಕ್ಕೆ ಎಷ್ಟು ಮೆಟ್ಟಿಲುಗಳಿವೆ? ಅವಳು ಕೆನಡಿ ಕೇಳ್ತಾ ಇದ್ದಾಳೆ, ಬೆಟ್ಟದಲ್ಲಿರುವ ಎಷ್ಟು ಮೆಟ್ಟಲಿದೆ? How many steps are there in the hills? Madhu, ಎಷ್ಟಿದೆ? ಆರುನೂರ ಐವತ್ತು ಮೆಟ್ಟಿಲುಗಳಿವೆ, ಸಿಕ್ಸ್ ಫಿಫ್ಟಿ ಸ್ಟೆಪ್ಸ್. ಅಲ್ಲಿ ಬರೆದಿದೆ ಕಣಮ್ಮ, It is there only. Kaustubha, ಬೆಟ್ಟದ ಮೇಲೆ ನೀವು ಏನೇನು ನೋಡಿದ್ದೀರಿ? What did you see on the hill? Kaustubha sorry Madhu, ಮಕ್ಕಳೇ, ಬೆಳಗೊಳ ಬೆಟ್ಟದಲ್ಲಿ ಭರತ, ಬಾಹುಬಲಿ ಹಾಗೂ ಇತರ ತೀರ್ಥಂಕರರ ಮೂರ್ತಿಗಳನ್ನು ನೋಡಿದೆವು. ಅಲ್ಲಿ ಏನಿದೆ, ಇವರದೆಲ್ಲ ಒಂದು ಸ್ಟ್ಯಾಚ್ಯೂ ಇದೆ. ಅವು ಅವುಗಳನ್ನು ನೋಡುತ್ತಿದ್ದರೆ ಭಕ್ತಿಯ ಉಕ್ಕಿ ಬರುತ್ತದೆ. ಅಂದರೆ if you seeing them it is increase our devotion. ಅಂದರೆ ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು ಅಂತ ಅನಿಸುತ್ತೆ. ಆ ಮೂರ್ತಿಗಳ ಮುಖದಲ್ಲಿ ಶಾಂತತೆಯ ಭಾವನೆ ಎದ್ದು ಕಾಣುತ್ತದೆ. ಆ ಒಂದು ಫೇಸಲ್ಲಿ ಒಂದು ಪೀಸ್ಫುಲ್ನೆಸ್ ಕಾಣಿಸುತ್ತೆ. ಅಲ್ಲಿ ಬಸದಿಗಳು ಇವೆ, ಅಲ್ಲಿ ಬಸದಿಗಳು ಸಹ ಇವೆ. ಕಾವ್ಯ, ಗುರುಗಳೇ, ಇವರು ಹೇಳಿದ ಸ್ಥಳಗಳ ಬಗ್ಗೆ ನಮಗೆ ಅಲ್ಲಿಗೆ ಹೋದ ಮೇಲೆ ತಿಳಿಸಿಕೊಡಿ. ಗುರುಗಳೇ, he told us about the places. After going there you should tell about that place ಅಂತ ಹೇಳ್ತಿದ್ದಾರೆ. ಶಿಕ್ಷಕರು, ನಾವು ಈಗ ಅಲ್ಲಿಗೆ ಹೋಗುತ್ತಿದ್ದೇವೆಯಲ್ಲ, we are going now, we are not we are going there no ಅಂತ ಹೇಳ್ತಿದ್ದಾರೆ. ಇನ್ನೂ ಹೆಚ್ಚಾಗಿ ನಿಮಗೆ ತಿಳಿಸಿಕೊಡುತ್ತೇನೆ. We will let you know better than this. Karthik, ಅದೋ ರೈಲು ಬಂದೇ ಬಿಟ್ಟಿತು. See, train came. Raju, ನಿಧಾನವಾಗಿ ಹೋಗಿ. Don't rush, go slowly. ಅವಸರ ಬೇಡ. ರೈಲು ಇನ್ನು ಹತ್ತು ನಿಮಿಷ ಇಲ್ಲಿ ನಿಲ್ಲುತ್ತದೆ.
ರೈಲು ಇನ್ನು ಟೆನ್ ಮಿನಿಟ್ಸ್ ಇಲ್ಲೇ ನಿಂತ್ಕೊಳ್ಳುತ್ತೆ. ಶಿಕ್ಷಕರು, ನಿಲ್ಲಿ ನಿಲ್ಲಿ, ಸ್ಟಾಪ್. ನಾವು ಆರನೇ ಬೋಗಿ ಹತ್ತಬೇಕು. We have to board sixth carriage. ಅದು ಎಲ್ಲಿ ನಿಲ್ಲುತ್ತದೆ ನೋಡೋಣ. Let's see where it stop. ಮಕ್ಕಳು, ಇಲ್ಲಿ ನೋಡಿ ಗುರುಗಳೇ, ಆರು ಎಂದು ಬರೆದಿದೆ. ಇಲ್ಲಿ ನೋಡಿ ಗುರುಗಳೇ, ಆರು ಅಂತ ಬರೆದೆ ಅಂತ ತೋರಿಸ್ತಾ ಇದ್ದಾರೆ ಮಕ್ಕಳು. ಬೋಗಿ ಮುಂದೆ ಹೋಯಿತು. ಶಿಕ್ಷಕರು, ಸರಿ ಬನ್ನಿ, ಅಲ್ಲಿಗೆ ಹೋಗಿ ಹತ್ತಿಕೊಳ್ಳೋಣ. Welcome, let's go there and we will join ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.